ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ಮಾಣಿಕ್ಯ ಅಂತ, ಬುಗುಡನಹಳ್ಳಿ ಗ್ರಾಮ, ಬೆಳ್ಳಾವಿ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ. ಇಲ್ಲಿಂದ ಮಾತಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಈಗೇನು ನೋಡ್ತಾ ಇದ್ದೀರಾ ನೀವು ಗಿಡ, ಇದು ಮೂಸಂಬಿ ಅಂದ್ಬಿಟ್ಟು. ಇದು ನಮ್ಮದು ನಾಟಿ. ಅಂದರೆ ನಾಟಿಗೂ ಫಾರಮ್ಗೂ ಏನು ವ್ಯತ್ಯಾಸ ಅಂತಂದರೆ, ನಾಟಿ ಬಂದು ನಿಮಗೆ ತುಂಬ ಜಾಸ್ತಿ ವರ್ಷದವರೆಗೂ ಇರುತ್ತೆ, ಬಟ್ ಇಳುವರಿ ಕಮ್ಮಿ. ಮತ್ತು ಬೆಳೆನೂ ಅಷ್ಟೇ, ನಿಮಗೆ ಆರರಿಂದ ಏಳು ವರ್ಷ ಬೇಕು ಸ್ಟಾರ್ಟ್ ಆಗೋಕ್ಕೆ. ಈಗ ಇದು ನಮ್ಮದು ಏಳು ವರ್ಷದ ಮೇಲೆ ಸ್ಟಾರ್ಟ್ ಆಗಿರೋದು ಸ್ನೇಹಿತರೆ. ಅಂದರೆ ತುಂಬ ರುಚಿ ಇರುತ್ತೆ. ನಾವು ಅಂದ್ಕೊಂಡಷ್ಟು ಕಾಯಿ ಬಿಡಲಿಲ್ಲ ಅಂದರೂ ಕೂಡ, ಬಟ್ ಬಿಟ್ಟಿರೋ ಕಾಯಿಗಳು ಕೂಡ ತುಂಬ ರುಚಿಯಾಗಿರುತ್ತೆ. ನಾವು ಇದಕ್ಕೆ ಬೇರೆ ಎಕ್ಸ್ಟ್ರಾ ಏನು ಔಷಧಿಗಳ್ನ ಯಾವುದು ಸ್ಪ್ರೇ ಮಾಡ್ತಿಲ್ಲ. ಗೊಬ್ಬರ ಬಂದು ನಾವು ಅಡಿಕೆ ಗಿಡದಲ್ಲಿರೋದ್ರಿಂದ ಗೊಬ್ಬರನ ಅಡಿಕೆ ಗಿಡಕ್ಕೆ ಹಾಕ್ದಾಗಲೇ ಇದಕ್ಕೂ ಒಂದೊಂದು ಮಂಕ್ರಿ ಎಸಿತೀವಿ. ಮತ್ತು ನೀರನ್ನು ಅಷ್ಟೇ ಅಡಿಕೆ ಗಿಡಕ್ಕೆ ಬಿಟ್ಟಾಗಲೇ ಇದು ಇದಕ್ಕೂ ಕೂಡ ಹಾಕೊಳ್ಳುತ್ತೆ. ಹಾಗಾಗಿ ಇದನ್ನು ನಾವು ಈ ಸೊಸಿಗೆ ಅಡಿಕೆ ಸೊಸಿ ಕಿತ್ಕೊಬರೋಣ ಅಂತ ಹೋಗಿದ್ವಿ. ಆವಾಗ ನಮಗೆ ಆ ಅಡಿಕೆ ಸೊಸಿ ಕೀಳ್ಬೇಕಾದ್ರೆ ಅಲ್ಲೇ ಪಕ್ಕದಲ್ಲೇ ಇದು ಹುಟ್ಟಿತ್ತು. ನಾನು ನಿಂಬೆ ಗಿಡ ಅಂತ ತಗೊಂಬಂದು ಹಾಕ್ತಾಯಿದ್ದು. ಸುಮಾರು ಇದನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ಹಾಕಿರ್ಬೋದು ಸ್ನೇಹಿತರೆ. ಎರಡು ಸಾವಿರದ ಹನ್ನೆರಡರಲ್ಲೇ ನಾವು ಸೊಸೆ ಹಾಕಿದ್ದು. ಸೊ ಅವಾಗ ಕಿತ್ಕೊಂಬಂದು ಹಾಕಿದ್ದು. ಅದಾದಮೇಲೆ ಒಂದು ಏಳು ವರ್ಷ ತಗೊಂತು ಇದು ನಮಗೆ ಕಾಯಿ ಬಿಡೋಕ್ಕೆ. ಬಟ್ ಆ ಏಳು ವರ್ಷದ ಮೇಲೆ ತುಂಬ ಸ್ವೀ ಬಿಡ್ತು, ತುಂಬ ಚೆನ್ನಾಗಿದ್ದಾವೆ, ಸ್ವೀಟಾಗಿದ್ದಾವೆ ಹಣ್ಣು. ಯಾರು ಬೇಕಾದ್ರೂ ಕೂಡ ಟೇಸ್ಟ್ ಮಾಡ್ಬೋದು. ಮತ್ತು ತೀರಾ ಏನು ಅತೀ ದಪ್ಪ ಬಿಡೋಕ್ಕೆ ಹೋಗಲ್ಲ ಇವು, ಒಂದು ಮೀಡಿಯಮಾಗಿ ಬಿಡ್ತವೆ. ಸುಮಾರು ಚಿಕ್ಕನೂ ಅಲ್ಲ ದೊಡ್ಡನೂ ಅಲ್ಲ, ಒಂದು ಮೀಡಿಯಮ್ ಗಾತ್ರದಲ್ಲಿರುತ್ತೆ, ಸ್ವೀಟಾಗಿರುತ್ತೆ. ಬಟ್ ನಾವು ಕಮರ್ಷಿಯಲಾಗಿ ಮಾಡ್ತೀವಿ ಅಂತಂದರೆ ಸ್ನೇಹಿತರೆ ಇವಕ್ಕೆಲ್ಲ ಹೋಗ್ಲೇಬೇಡ್ರಿ. ಯಾಕೆಂದರೆ ಇದೆಲ್ಲ ಸ್ವಲ್ಪ ನಮಗೆ ಇಳುವರಿ ಕಮ್ಮಿ ಇರೋದ್ರಿಂದ ಲಾಭ ನಾವು ಅಂದ್ಕೊಂಡಷ್ಟು ಬರಲ್ಲ ಇದರಲ್ಲಿ. ನೀವು ಫಾರಮ್ಗೆ ಹೋದರೆ ಬೆಸ್ಟು. ಇದರಲ್ಲಿ ಒಂದು ಮೂರು ನಾಲ್ಕು ತಳಿ ಇದ್ದಾವೆ ಸ್ನೇಹಿತರೆ. ತಳಿ ಬಗ್ಗೆ ಇವಾಗ ನೋಡೋಣ. ಮತ್ತು ಇದರಲ್ಲಿ ಇನ್ನೊಂದು ಸ್ನೇಹಿತರೆ, ನಾನು ಇದರಲ್ಲಿ ಒಂದು ಕಸಿ ಕಟ್ಟಿದ್ದೆ ಈ ಗಿಡದಲ್ಲಿ. ಒಂದು ನಾಲ್ಕರಿಂದ ಐದು ಗಿಡ ಕಸಿ ಕಟ್ಟಿದ್ದೆ ಐದು ಕೊಂಬೆಗೆ. ಅಂದರೆ ಆ ಒಂದು ಕೊಂಬೆಗೆ ಅದ್ರದ್ದು ಚಕ್ಕೆ ತೆಗೆದುಬಿಟ್ಟು ಅದಕ್ಕೆ ಮಣ್ಣು ಕಟ್ಟಿ ಅದಕ್ಕೆ ಕಸಿ ಮಾಡಿದ್ದೆ. ಸುಮಾರು ಒಂದು ನಾಲ್ಕು ಗಿಡ ನಾನು ಹಾಕ್ಕೊಂಡಿದ್ದೆ ತೊಗೊಂಬಂದು. ಹಸು ಮೇಯ್ಬೇಕಾದ್ರೆ ಏನಾಯಿತು, ಕಾಲಿಕ್ಕಿ ಆ ನಾಲ್ಕು ಗಿಡನೂ ಮುರಿದಾಕ್ಬಿಡ್ತು. ಒಂದೇ ಒಂದು ಇನ್ನೂ ಒಂದಿದೆ, ಬಟ್ ಅದು ಇನ್ನೂ ಕಟ್ ಮಾಡಿಲ್ಲ ನಾನು, ಸುಮಾರು ದಿನ ಆಯ್ತದು. ನೋಡಿ ಅಲ್ಲಿದೆ, ಅಲ್ಲಿ ಕಾಣ್ತಾ ಇರ್ಬೋದು ಅನಿಸುತ್ತೆ ನಿಮಗೆ. ನೋಡಿ ಇಲ್ಲಿ ಕಾಣ್ತಾ ಇದೆ ನೋಡಿ, ಇನ್ನೊಂದಿದೆ, ಅದನ್ನು ಯಾವಾಗಾದರೂ ಕಟ್ ಮಾಡ್ಕೊಂಡು ಹೋಗ್ಬೇಕು. ಬೇರು ಬಿಟ್ಟಿದೆ ಅದರಲ್ಲಿ ಆಲ್ರೆಡಿ. ನೋಡಿ ಈ ಕಡೆ ಸೈಡ್ ಫಸ್ಟ್ಗೆ ನಾವು ಕಟ್ ಮಾಡಿ ಅದನ್ನು ತೊಗೊಂಡೋಗಿ ಹಾಕೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಯಾವಾಗಾದರೂ ಅದನ್ನು ಹಾಕ್ಬಿಟ್ಟು ಒಂದ್ಸಲ ವಿಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ.
ಸ್ನೇಹಿತರೆ, ಈಗ ವೆರೈಟಿಗಳು ನೋಡೋಣ ಸ್ನೇಹಿತರೆ. ಇದರಲ್ಲಿ ಜಂಬೂರು, ರಂಗಾಪುರು, ಸಾತ್ಗುಡಿ ಮತ್ತು ಮೂಸಂಬಿ ಅಂತ ನಾಲ್ಕು ವೆರೈಟಿ ಬರುತ್ತೆ. ಬಟ್ ನಮ್ಮ ಪ್ರಾಂತ್ಯದಲ್ಲೆಲ್ಲ ಇರೋದು ಸ್ವಲ್ಪ ಪ್ರಚಲಿತವಾಗಿರೋದು ಹೆಸರುಗಳು ಅಂತಂದರೆ ಜಂಬೂರು ಮತ್ತು ರಂಗಾಪುರು. ನೀವು ಇವೆರಡು ವೆರೈಟಿಲಿ ಯಾವ್ದು ಬೇಕಾದ್ರೂ ಹಾಕ್ಕೋಬೋದು. ಸ್ವಲ್ಪ ಸೇಲಿಂಗು ಚೆನ್ನಾಗಿದೆ. ಮತ್ತು ನಮ್ಮ ಕಡೆ ಸ್ವಲ್ಪ ಪ್ರಚಲಿತವಾಗಿರೋವು ಅಂತಂದರೆ ಇವೇ ಸ್ನೇಹಿತರೆ. ಬೇರೆವೂ ಇರ್ಬೋದು, ಬಟ್ ಅತಿ ಹೆಚ್ಚಾಗಿರೋದು ಅಂದರೆ ರಂಗಾಪುರ ಮತ್ತು ಜಂಬೂರು. ಇದರಲ್ಲೂ ಏನಾಗುತ್ತೆ ಅಂದರೆ ನೀವು ರಂಗಾಪುರ ಹಾಕ್ಕೊಂಡ್ರೆ ಅದು ಬೆಳೆ ಚೆನ್ನಾಗಿರುತ್ತೆ, ನೀರು ಕಮ್ಮಿ, ಸ್ವಲ್ಪ ರೋಗಗಳು ಕಮ್ಮಿ. ಮತ್ತು ನಿಮಗೆ ಜಂಬೂರು ತೊಗೊಂಡ್ರೆ ನೀರು ಸ್ವಲ್ಪ ಜಾಸ್ತಿ ಕೊಡಬೇಕಾಗುತ್ತೆ, ಇಳುವರಿನೂ ಚೆನ್ನಾಗಿರುತ್ತೆ, ಸ್ವಲ್ಪ ಅದಕ್ಕೆ ರೋಗಗಳು ಸ್ವಲ್ಪ ಹಾಗೆ ಇರುತ್ತೆ ಸ್ನೇಹಿತರೆ. ಮತ್ತು ನೀವು ಇನ್ನೊಂದು ಸ್ನೇಹಿತರೆ, ನೀವೆಲ್ಲಾದರೂ ಸಸಿ ತೊಗೊಳ್ರಿ, ಬಟ್ ಸರ್ಟಿಫೈಡ್ ನೋಡ್ಕೊಂಡು ಸರ್ಟಿಫೈಡ್ ಆಗಿರೋಂಥ ನರ್ಸರಿಗಳಾಗ ತೊಗೊಳ್ರಿ. ಫಸ್ಟು ನೀವು ಅಲ್ಲಿ ಹೋಗಿ ನರ್ಸರಿಗಳಿಗೆ ಮದರ್ ಪ್ಲ್ಯಾಂಟ್ಗಳು ನೋಡಿರಿ, ಮದರ್ ಪ್ಲ್ಯಾಂಟ್ ನೋಡ್ಕೊಂಡು ತೊಗೊಂಬಂದು ಹಾಕಿ. ಸುಮ್ಮನೆ ಎಲ್ಲರೂ ಎಲ್ಲ ಕಡೆಯೂ ಕೊಡ್ತಾರೆ ಅಂತ ತೊಗೊಂಬಂದು ಹಾಕ್ಬಿಟ್ಟು ಸುಮ್ಮನೆ ಹಾಳು ಮಾಡ್ಕೊಳ್ಳೋದು ದೊಡ್ಡದಲ್ಲ. ಆವಾಗ ನಾವು ಎಲ್ಲಿ ಬೇಕಾದ್ರೂ ಸಿಗುತ್ತೆ ಅಂತ ಅದ್ರ ಬಗ್ಗೆ ಜಾಸ್ತಿ ತಿಳ್ಕೊಂಡಲೇ ನಾವು ತೊಗೊಂಬಂದು ಹಾಕ್ಬಿಟ್ರೆ ಅದು ನಮಗೆ ಏಟು. ಏನಾಗ್ಬಿಡುತ್ತೆ ಅಂದರೆ ಅಟ್ಲೀಸ್ಟ್ ಹಾಕಿರೋ ಬಂಡವಾಳನಾದರೂ ನಮಗೆ ಬಂತು ಅಂತಂದರೆ ಒಂದು ಖುಷಿ, ಇನ್ನೊಂದು ಬೆಳೆ ಮಾಡೋಕ್ಕೆ ಯಾವ್ದಕ್ಕಾದ್ರೂ ಒಂದಕ್ಕೆ ಇನ್ನೂ ಉತ್ತೇಜನ ಬರುತ್ತೆ, ಆಯಿತು ಇನ್ನೊಂದು ಸತಿ ಮಾಡೋಣ ಅಂತ. ಬಟ್ ಹಾಕಿರೋ ಬೆಳೆ ಹಾಕಿರೋ ಬಂಡವಾಳದಲ್ಲೂ ಕೂಡ ನಮ್ದು ಹೋಗ್ಬಿಟ್ರೆ ಅಯ್ಯೋ ಸಾಕಣಪ್ಪ ಈ ಬೆಳೆನೇ ಸಾಕು ಅನ್ನಿಸ್ಬಿಡುತ್ತೆ. ಹಾಗಾಗಿ ರೈತರುಗಳು ನೀವೆಲ್ಲೇ ಸಸಿ ತೊಗೊಂಬರ್ರಿ, ಫಸ್ಟು ಅದನ್ನು ತಿಳುವಳಿಕೆ ಇರೋರನ್ನ ಕರ್ಕೊಂಡೋಗಿ, ನಮಗೆ ಗೊತ್ತಾಗಲ್ವಾ, ಆಯಿತು ತಿಳುವಳಿಕೆ ಗೊತ್ತಿರೋರು ಯಾರನ್ನಾದ್ರೂ ಹೋಗಿ ಕರ್ಕೊಂಡೋಗಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡು ಸಸಿಗಳು ಸೆಲೆಕ್ಟ್ ಮಾಡ್ಕೊಳ್ರಿ. ಮೇಯ್ನ್ ಇರೋದು ಸಸಿಗಳೇ ಸ್ನೇಹಿತರೆ. ಸುಮಾರು ನನಗೆ ಯಾರೋ ಒಬ್ರು ಹೇಳಿದ್ದು ಗೊತ್ತಿಲ್ಲ, ತಿರುಪತಿ ಯೂನಿವರ್ಸಿಟಿ ಅಲ್ಲಿ ತುಂಬ ಚೆನ್ನಾಗಿರೋ ಅಂಥ ಸಸಿಗಳು ಕೊಡ್ತಾರೆ ಅಂತ ಹೇಳಿರು, ಗೊತ್ತಿಲ್ಲ ನನಗೆ, ಬಟ್ ನಾನು ಆ ನರ್ಸರಿನೂ ನೋಡಿಲ್ಲ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ ಒಂದಿನ ಹೋಗಿ, ಒಂದು ಇಪ್ಪತ್ತು ದಿವಸ ಲೇಟಾದರೂ ಪರವಾಗಿಲ್ಲ, ನಾವು ಬೆಳೆ ಹಾಕೋದು ನಾವು ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡು ಹಾಕಿರೆ. ಆಮೇಲೆ ಹಾಕಿದ ಮೇಲೆ ನಾವು ಬಿಡು ಹಾಕಿದ್ದೀವಲ್ಲ ಅಂತ ಸುಮ್ಮನೆ ಇರಬಾರ್ದು ಸ ಸ್ನೇಹಿತರೆ. ಅಟ್ಲೀಸ್ಟು ಒಂದು ದಿನಕ್ಕಾದರೂ ಹೋಗಿ ಅಲ್ಲಿ ನಮ್ಮ ತೋಟ ಸುತ್ತಾಡ್ಕೊಂಬರ್ಬೇಕು. ಅಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ ಏನು ಮಾಡ್ಬೇಕು ಇದಕ್ಕೆ, ಯಾಕೋ ಗಿಡ ಡಲ್ಲಾಗಿದ್ದಾವೆ, ಅಥವಾ ನೀರು ಜಾಸ್ತಿ ಆಯಿತಾ ಅಥವಾ ಕಮ್ಮಿ ಆಯಿತಾ, ಯಾವುದಾದ್ರೂ ರೋಗ ಬಂದಿದೆಯಾ ಅಂತ ನಮಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಅಟ್ಲೀಸ್ಟ್ ಡೈಲಿ ಒಂದು ರೌಂಡು ವಿಸಿಟ್ ಹಾಕ್ಕೊಂಬರೋದು ಬೆಸ್ಟು ಹಾಕಿದ ಮೇಲೆ. ಮತ್ತು ಇವು ನೀವು ಈಗ ವೆರೈಟಿ ಹೇಳಿದ್ನಲ್ಲ ಸ್ನೇಹಿತರೆ, ಅದರಲ್ಲಿ ಯಾವ್ದು ಹಾಕ್ಕೊಂಡ್ರು ಕೂಡ ಕಸಿ ಗಿಡಗಳಾಗಿರುತ್ತೆ. ಎರಡರಿಂದ ಮೂರು ವರ್ಷಕ್ಕೆ ನಿಮಗೆ ಕಾಯಿ ಸ್ಟಾರ್ಟ್ ಆಗುತ್ತೆ. ಬಟ್ ನಾವು ನಮ್ಮದೊಂದು ಇರುತ್ತಲ್ಲ ಟಾರ್ಗೆಟು, ಆ ಟಾರ್ಗೆಟ್ ರೀಚ್ ಆಗಬೇಕು ಅಂದರೆ ನಾಲ್ಕರಿಂದ ಐದು ವರ್ಷ ಕಾಯಲೇಬೇಕು ಸ್ನೇಹಿತರೆ. ಎರಡರಿಂದ ಮೂರು ವರ್ಷಕ್ಕೆ ಬೆಳೆ ಬಿಡುತ್ತೆ. ಹೌದು, ಯಾವ ಪ್ರಮಾಣದಲ್ಲಿ ಬಿಡುತ್ತೆ? ಕಮ್ಮಿ ಕಮ್ಮಿ ಬಿಡುತ್ತೆ. ಬಟ್ ನಾಲ್ಕರಿಂದ ಐದು ವರ್ಷಕ್ಕೆ ನಿಮಗೆ ಉತ್ಕೃಷ್ಟವಾಗಿ ಬಿಡುತ್ತೆ, ಕಾಯಿ ಚೆನ್ನಾಗಿ ಬಿಡುತ್ತೆ. ಮತ್ತು ಇದಕ್ಕೆ ಕೀಟ ಬಾಧೆಗಳು ಸ್ವಲ್ಪ ಕಮ್ಮಿ. ಯಾವುದು ಅಂತಂದರೆ, ಯಾವುದು ಎಲೆ ಚಿಗುರೆಲೆನ ಹುಳ ತಿನ್ನುತ್ತೆ. ಆ ಹುಳಕ್ಕೆ ನೀವು ಹತ್ರದ ಕೃಷಿ ಇಲಾಖೆಯಲ್ಲೇ ಕೂಡ ಹುಳ ಸಾಯೋಂಥದ್ದೊಂದು ಔಷಧಿ ತೊಗೊಂಬಂದು ಹೊಡೆದ್ರೆ ಸಾಕು ಸ್ನೇಹಿತರೆ. ಮತ್ತು ಇದಕ್ಕೆ ರೋಗಗಳು ಅಂತ ಒಂದೆರಡು ರೋಗಗಳು ಬರುತ್ತೆ. ಯಾವುದು? ಡ್ರೈಬ್ಯಾಕ್ ಮತ್ತು ಸೆಡಬು ರೋಗ ಅಂತ ಸೆಡಬು ರೋಗ ಅಂತ ಇವೆರಡು ಬರುತ್ತೆ. ಆದಷ್ಟು ನೀವು ಈ ಗಿಡ ಹಾಕಿದ್ದೀವಿ ಅಂತಂದರೆ ಬುಡಕ್ಕೆ ನೀರು ಕೊಡೋಕೆ ಹೋಗ್ಬೇಡ್ರಿ. ಇದು ನಮ್ಮದು ನಾಟಿ ಆಗಿರೋದ್ರಿಂದ ನಾನು ಅದಕ್ಕೆ ಹೆಂಗೆ ಬೇಕಾದ್ರೂ ನೀರು ಕೊಡ್ತೀನಿ. ಬಟ್ ನೀವು ಕಮರ್ಷಿಯಲಾಗಿ ಮಾಡ್ತಾ ಇರೋದ್ರಿಂದ, ಮತ್ತು ನಂದು ಇದೊಂದೇ ಗಿಡ ಇರೋದು ಆಯಿತಾ, ನೀವು ಕಮರ್ಷಿಯಲಾಗಿ ಮಾಡ್ತಾ ಇರೋದ್ರಿಂದ ನೀವು ಅದನ್ನು ನೋಡ್ಕೊಂಡು ತುಂಬ ಹುಷಾರಾಗಿರಬೇಕು. ಬುಡ ಬಿಟ್ಟು ಸ್ವಲ್ಪ ದೂರಕ್ಕೆ ಕೊಡಿರಿ ನೀರು ಗೊಬ್ಬರ ಎರಡೂ. ತೀರಾ ಬುಡಕ್ಕೆ ಹತ್ರ ಕೊಟ್ಬಿಟ್ರೆ ಏನಾಗುತ್ತೆ ಅಂತಂದರೆ ಶಿಲೀಂಧ್ರಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಆವಾಗ ಬೆಳೆಗಳು ನಷ್ಟ ಆಗುತ್ತೆ, ಅದು ನಮಗೆ ಲಾಸು. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ದೂರ ಕೊಡಿರಿ. ಈ ವೈಟ್ ಬೇರ್ಸ್ಗಳು ಅಂತ ಏನಿದ್ದಾವೆ ಅವೆಲ್ಲ ಸ್ವಲ್ಪ ಬುಡ ಬಿಟ್ಟು ದೂರನೇ ಇರ್ತವೆ. ಹಂಗಾಗಿ ಸ್ವಲ್ಪ ದೂರ ಕೊಡಿ, ತೀರಾ ದೂರ ಬೇಡ, ಸ್ವಲ್ಪ ದೂರ ಕೊಡಿರಿ, ಸರಿ ಹೋಗುತ್ತೆ. ಇದು ಸಾಮಾನ್ಯವಾಗಿ ವರ್ಷಕ್ಕೆ ಎರಡು ಬೆಳೆ ಅಂತ ಹೇಳ್ತಾರೆ ಸ್ನೇಹಿತರೆ. ಬಟ್ ಈ ನಮ್ಮ ಗಿಡದಲ್ಲಿ ವರ್ಷಕ್ಕೆ ಒಂದೇ ಬೆಳೆ ಬರ್ತಾರದು ನಾಟಿ ಆಗಿರೋದ್ರಿಂದ. ಫಾರಮ್ಗಳಾದರೆ ಎರಡು ಬೆಳೆ ಬರುತ್ತೆ. ಈಗ ನೀವು ನಾವು ಹೇಳಿದ್ದೀನಲ್ಲ ವೆರೈಟಿ, ಆ ವೆರೈಟಿ ಒಳಗೆ ಜಂಬೂರು ಮತ್ತು ರಂಗಪುರ ಹಾಕೊಂಡ್ರೆ ಎರಡು ಬೆಳೆ ಬರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಬಟ್ ಯಾವ ಥರ ಬರುತ್ತೆ ಅದು ಎಂಟು ತಿಂಗ್ಳಿಗೆ ಒಂದು ಬೆಳೆ ಅಂತ ಹೇಳಿ ಹೇಳಿರು. ನಾನು ಹೋಗಿ ಕೇಳಿದಾಗ ಎಂಟು ತಿಂಗಳು ಬೇಕಣಪ್ಪ ಹೂವಾಗಿ ಕಾಯಿ ಬಿಡೋಕೆ ಶುರುವಾಗೋದು ಅಂತಂತ ಹೇಳಿರು. ಅಂದರೆ ಬೆಳೆದಿರೋರು ಹೇಳಿರೋದು ಅದು ನನಗೆ. ಬಟ್ ಅದನ್ನು ಲೆಕ್ಕ ಹಾಕೊಂಡ್ರೆ ನಿಮಗೆ ಎಂಟೇಳು ಹದಿನಾರು, ಸುಮಾರು ಹದಿನಾರು ತಿಂಗಳಾಗೋಯ್ತು. ವರ್ಷಕ್ಕಿರೋದು ಹನ್ನೆರಡೇ ತಿಂಗಳು, ಇನ್ನೊಂದು ನಾಲ್ಕು ತಿಂಗಳು ಜಾಸ್ತಿ ಆಗುತ್ತೆ. ಹೌದು, ಬೋನಸ್ ಕ್ರಾಪ್ ಅಂತಾರೆ. ಎರಡನೇ ಸತಿ ಬರೋದನ್ನು ನೀವು ಫಸ್ಟ್ನೇ ಕುಯ್ಲು ಏನು ಕುಯ್ತೀರಾ, ಅದಾದಮೇಲೆ ಎರಡನೇ ಕುಯ್ಲು ಏನು ಸ್ಟಾರ್ಟ್ ಆಗುತ್ತೆ ಅದು ಬೋನಸ್ ಕ್ರಾಪ್ ಅಂತಾರೆ. ಸೊ ಫಸ್ಟ್ನೇ ಕುಯ್ಲಲ್ಲಿ ನಿಮಗೆ ಅಷ್ಟು ಆದಾಯ ಸಿ ಎಷ್ಟು ಆದಾಯ ಸಿಗುತ್ತೋ ಅಷ್ಟೇ ಆದಾಯ ಎರಡನೇ ಬೆಳೆಯಲ್ಲಿ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಅದು ಬೋನಸ್ ಕ್ರಾಪ್ ಆಗಿರೋದ್ರಿಂದ ಸ್ವಲ್ಪ ಕಮ್ಮಿ ಸಿಗ್ಬೋದು. ಅದು ರೈತರುಗಳು ಮಾಡ್ಬೋದು. ಆದಷ್ಟು ನೋಡಿ, ಎಲ್ಲಾದರೂ ಬೆಳೆದಿರೋಂಥ ರೈತರುಗಳ ಹತ್ರ ಇನ್ನೂ ಒಂದು ಎರಡು ಮೂರು ಕಡೆಗೆ ತಿಳ್ಕೊಳ್ರಿ, ತಿಳ್ಕೊಂಬಿಟ್ಟು ಮಾಡಿ. ಇದನ್ನು ಮಾಡಿರೋ ಕೂಡ ಲಾಸ್ ಇಲ್ಲ, ಆದಾಯವಾಗಿರುತ್ತೆ. ಬಟ್ ನೋಡ್ಕೊಂಡು ಹುಷಾರಾಗಿ ಮಾಡಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡಿ. ಅದಕ್ಕಿಂತ ಜಾಸ್ತಿ ಖರ್ಚು ಮಾಡಿರೋ ಲಾಭ ಕಾಣಲ್ಲ, ಅದಕ್ಕಿಂತ ಕಮ್ಮಿ ಖರ್ಚು ಮಾಡಿರೋ ನಮಗೆ ಲಾಭ ಕಾಣಲ್ಲ ಸ್ನೇಹಿತರೆ.